ಸ್ನೇಹಿತರೆ, ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ ಎಂಬ ವಾಕ್ಯವನ್ನು ನಾವೆಲ್ಲರೂ ಕೇಳಿದ್ದೇವೆ ಅಲ್ಲವೇ? ಅದು ಈಗಿನ ಕಾಲಕ್ಕೆ, ಅಂದರೆ ಪ್ರಸ್ತುತ ಕಾಲಕ್ಕೆ ಒಪ್ಪುವಂಥದ್ದೂ ಕೂಡ. ಆದರೆ ನಾವು ಇರುವುದರಲ್ಲೇ ತೃಪ್ತಿ ಪಡೋಣ. ಇಲ್ಲದುದನ್ನು ನೆನಪಿಸಿಕೊಂಡು ಕೊರಗುವುದು ಬೇಡ. ಏಕೆಂದರೆ ಎಲ್ಲರನ್ನೂ ಸಲಹಲು ದೇವರು ಇದ್ದಾನೆ ಎಂದು ನಂಬೋಣ. ಇವತ್ತಿನ ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಕಗ್ಗವನ್ನು ನಾವು ಕಲಿಯೋಣ. ಆ ಕಗ್ಗದ ಹೆಸರು ಹೊಸ ಧರ್ಮ ಹುಟ್ಟಿಲ್ಲ. ಇಳೆಯ ಬಿಟ್ಟಿನ್ನು ಮೆತ್ತಲು ಮೈದದ ಪ್ರೇತ ವಲೆವಂತೆ ಲೋಕ ತಲ್ಲಣಿಸುತ್ತಿಹುದಿಂದು. ಹಳೆ ಧರ್ಮ ಸತ್ತಿಹುದು, ಹೊಸ ಧರ್ಮ ಹುಟ್ಟಿಲ್ಲ. ತಳಮಳಕೆ ಕಡೆಯೆಂದೋ ಮಂಕುತಿಮ್ಮ. ಇದರ ಪರಮಾರ್ಥವನ್ನು ನಾವು ನೋಡೋದಾದರೆ, ಇಹವನ್ನು ತೊರೆದು ಪರವನ್ನೂ ಮುಟ್ಟದ ಪ್ರೇತವು ಹೇಗೆ ದಿಕ್ಕು ತಪ್ಪಿ ಅಲೆಯುತ್ತದೆಯೋ ಹಾಗೆ ಇಂದಿನ ಜಗತ್ತು ಅಪಹಪಿಸುತ್ತಿದೆ. ಇದ್ದ ಹಳೆ ಧರ್ಮವೂ ಸತ್ತು ಹೋಗಿದೆ. ಹೊಸ ಧರ್ಮವಂತೂ ಇನ್ನೂ ಹುಟ್ಟಿಲ್ಲ. ಇಂತಹ ಈಗಿನ ತಲ್ಲಣಕ್ಕೆ ಕೊನೆ ಯಾವಾಗ ಎಂದು ತಿಳಿಯದಾಗಿದೆ ಎಂದು ಡಿವಿಜಿಯವರು ಅದ್ಭುತವಾಗಿ ತಿಳಿಸಿದ್ದಾರೆ.